ನಮಸ್ತೆ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿರಿ.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್, ಹೇಳಿರಿ.
ಸರ್, ನಮಗೊಂದು ಹ್ಯುಂಡೈ ಸ್ಯಾಂಟ್ರೋ ಕಾರ್ ಗಾಡಿ ಹಾಕಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಹೌದು ರೀ, ಹಾಕಿದ್ವಿ.
ಯಾವ್ದು ಐತ್ರಿ ಸರ್ ಅದು ಸ್ಯಾಂಟ್ರೋದಾಗ?
ಸೆಂಟ್ರೋ ಎಲ್ ಪಿ ಜಿ ಐತಿ ರೀ.
ಎಲ್ ಪಿ ಜಿ ಫಿಟ್ನೆಸ್ ಐತ್ರಿ?
ಹೌದು ರೀ.
ಓಕೆ, ಏನೈತ್ರಿ ಮಾಡಲು?
ಎರಡು ಸಾವಿರದ ಒಂಬತ್ತು ರೀ.
Okay, L P G fitness ಇರ್ಲಕ್ಕ ಸರ್, ಅದು ಜಿಂಕ್ ಐತ್ರೋ ಯಾವ್ದು ಐತ್ರಿ?
ಹಾಂ, ಜಿಂಕ್ ರೀ.
ಓಕೆ, ಎರಡು ಸಾವಿರದ
ಒಂಬತ್ತು.
ಮಾಡಲ್ ಒಂಬತ್ತು ಐತ್ರಿ. ಓನರು?
ಓನರ್ ನಾಲ್ಕು ಆಗೈತೆ ರೀ.
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ ರೀ.
ಹೌದು ರೀ.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಒಂದು ಲಕ್ಷ ಎಪ್ಪತ್ತು ಸಾವಿರ ಆಗೈತೆ ರೀ ರನ್ನಿಂಗ್ ಅದು.
ಹಾಂ, ಅದೇನು ಮೀಟ್ರ್ ಚಲ್ತಿ ಐತ್ರಿ, ಬಂದಾಗೈತ್ರಿ ರನ್ನಿಂಗ್ ಮೀಟ್ರ್?
ಎಲ್ಲ ಚಾಲ್ತಿ ಐತ್ರಿ.
ಓಕೆ, ಟೈರ್ condition ತಲೆ ಯಾವ ಥರ ಇಟ್ಟಿದ್ದೀರಾ ಸರ್ ತಾವು? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದೆ ಟೈರ್?
ಸ್ಟೆಪ್ನಿ ಟೈರ್ ಸರ ಹೊಸಾದು ಐತ್ರಿ, ಇನ್ನೂ ಗಾಡಿಗೆ ಜೋಡಿಸಿಲ್ಲ ಅದು. ಹೊಸ ಟೈರ್ ಹಾಗೆ ಇಟ್ಟಿವಿ ಸ್ಟೆಪ್ನಿದು.
ಹಾಂ ರೀ.
ಒಂದು ಮೂರು ಟೈರ್ ಚೆನ್ನಾಗಿದಾವೆ ರೀ, ಒಂದು ಟೈರ್ ಸ್ವಲ್ಪ ಕಡಿಮೆ ಐತಿ.
ಕಡಿಮೆ ಐತ್ರಿ?
ಹ್ಞೂ.
ಓಕೆ, ಗಾಡಿ ಇಂಜನ್ condition ರೀ, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಕೊಂಡಿರಿ ಸರ್ ತಾವು?
ಎಲ್ಲ ಫುಲ್ condition ಐತೆ ಸರ್. ಗಾಡಿ ಒಳಗೆ ಯಾವುದೇ ಥರದ್ದು ಕೆಲಸ ಗಿಲ್ಸ ಏನಿಲ್ಲ.
ಹಾಂ ರೀ, ಇಂಜನ ಶಿವಲ್ ಇಂಜನ್ ಐತ್ರಿ ಅಂದ್ರೆ?
ಇಪ್ಪತ್ತೊಂಬ ಹೌದು ಹೌದು ರೀ.
ಈಗ ಮೆಕ್ಯಾನಿಕಲ್ ಕೆಲಸ ಏನಾಗಿಲ್ಲ ರೀ?
ಈ ಏನಾಗಿಲ್ಲ ರೀ. ಇಪ್ಪತ್ತೊಂಬತ್ತರ ಮಟ್ಟ ಎಫ್ ಸಿ ಐತ್ರಿ, ಇನ್ಸೂರೆನ್ಸ್ ಐತಿ.
ಹಾಂ ರೀ, ಎಷ್ಟು ಮಂತ್ ಐತ್ರಿ ಇನ್ಸೂರೆನ್ಸ್?
ಇನ್ಸೂರೆನ್ಸ್ ಇನ್ನೂ ನಾಲ್ಕು ತಿಂಗ್ಳು ಐತ್ರಿ.
ನಾಲ್ಕು ತಿಂಗಳ ತನಕ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ ಇನ್ಸೂರೆನ್ಸ್?
ಹೌದು ರೀ.
ಓಕೆ, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಸರ್ ಫೀಚರ್ಸು? ಕಂಪ್ನಿ ಬಿಟ್ಟೆಡ್ ಬಂದಿರೋದು ಅಷ್ಟೇ ಅಲ್ಲದ ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿನಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಸೌಂಡ್ ಬಾಕ್ಸ್ ಹಾಕ್ಸೀವಿ ಸರ, ಮತ್ತು ಒಳ್ಳೆ ಟೇಪ್ ರಿಕಾರ್ಡ್ ಮತ್ತು ಸಬ್ ವೂಫರ್ ಐತ್ರಿ ಹಿಂದೆ.
ಸಬ್ ಪರೀಕ್ಷೆ ರೀ?
ಹೌದು ರೀ.
ಹ್ಞೂ ಹ್ಞೂ okay, power steering, power window?
Power steering ಐತ್ರಿ, ಪವರ್ ವಿಂಡೋ ಇಲ್ಲ, ಸೆಂಟ್ರಲ್ ಲಾಕ್ ಐತಿ, ಎ ಸಿ ಐತಿ.
ಹಾಂ ಹಾಂ ಓಕೆ, ಇದು ಎಲ್ಲ ಕೂಡ ವರ್ಕ್ದಾಗೆ ಐತ್ರಿ ಪ್ರೆಸೆಂಟ್?
ಹೌದು ಹೌದು ರೀ, ಎಲ್ಲ ವರ್ಕ್ ಐತಿ.
ಏನು ಕೊಡ್ತೈತ್ರಿ ಸರ್ ಮೈಲೇಜ್ ಎಲ್ಲ?
ಮೈಲೇಜ್ ಹದಿನೇಳು ಹದಿನೆಂಟು ಕೊಡ್ತೈತೆ ನೋಡಿರಿ ಪೆಟ್ರೋಲ್. ಎಲ್ ಪಿ ಜಿಗೆ ಹೆಚ್ಚಿಗೆ ಕೊಡ್ಬೋದು, ನಾವು ಎಲ್ ಪಿ ಜಿ ಓಡಿಸಿಲ್ಲ.
ಹ್ಞೂ ಹ್ಞೂ ಪೆಟ್ರೋಲ್ ಯೂಸ್ ಮಾಡಿರಿ ಜಾಸ್ತಿ?
ಹೌದು ರೀ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ಅದು ಒಂದು ಲಕ್ಷ ಮೂವತ್ತೈದು ಸಾವಿರ ಬಂದ್ರೆ ಕೊಟ್ಬಿಡ್ತೀನಿ ನೋಡಿರಿ ಸರ್.
ಒಂದು ಲಕ್ಷದ ಮೂವತ್ತೈದು ಸಾವಿರ?
ಹೌದು ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಒಂಬತ್ತು ಮಾಡಲ್ ಐತಲ್ಲ ರೀ?
ಹೌದು ರೀ, ಮ್ಯಾಗ್ ವೀಲ್ ಐತ್ರಿ ಗಾಡಿ ಮತ್ತು ಐದು ಮ್ಯಾಗ್ ವೀಲ್ ಐತಿ.
ಮ್ಯಾಗ್ ವೀಲ್ ಐತ್ರಿ, ಹ್ಞೂ ಹ್ಞೂ.
ಹ್ಞೂ.
ಓಕೆ, ಓನರ್ ಎಷ್ಟು ಅಂದ್ರಿ?
ನಾಲ್ಕು.
ಓಕೆ, ತೊಗೊಳೋರು ಐದನೇ ಓನರ್ ಆದರೂ ಕೂಡ ತಾವು ಹೇಳಕತ್ತೀವಿ ರೇಟು ಒಂದು ಲಕ್ಷದ ಮೂವತ್ತೈದು ಸಾವಿರ ಅಲ್ಲ?
ಹೌದು ರೀ.
ಓಕೆ, ಇದರಲ್ಲಿ ಏನಾದರೂ ನೆಗೋಷಿಯಬಲ್ ಇರುತ್ತಾ ಸರ್?
ಇನ್ನೇನು ಸರ್, ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಒಂದು ಮೂವತ್ತಕ್ಕೆಲ್ಲ ಕೊಡ್ತೀರ ತಾವು?
ಹೌದು ಸರ್.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ ರೀ?
ಇದು ಸವಣೂರಾಗ ಐತ್ರಿ ಗಾಡಿ.
ಯಾವ್ದು, ಹಾವೇರಿ ಡಿಸ್ಟಿಕ್ ರೀ?
ಹಾಂ, ಹಾವೇರಿ ಡಿಸ್ಟಿಕ್ ಸವಣೂರಾಗ ಐತ್ರಿ ಗಾಡಿ.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಇದೇ ನಂಬರ್ ಐತ್ರಿ.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ ರೀ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. ಹ್ಞೂ.
ಆಯ್ತು ಸರ್, ಮಾಡ್ತೀನಿ ತಗೋರಿ.
Okay, thank you sir, thank you.
ಹ್ಞೂ.